ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಗೈಡ್ ಪೋಸ್ಟ್ ಎಂಬ ವಾರಪತ್ರಿಕೆಯಲ್ಲಿ ಬಂದಂತಹ ಒಂದು ಘಟನೆಯ ಬಗ್ಗೆ ಹೇಳ್ತೀನಿ. ಒಂದಿಷ್ಟು ಜನ ಸ್ನೇಹಿತರು ಸ್ವಿಟ್ಜರ್ಲ್ಯಾಂಡ್ ಪಕ್ಕದ ಆಲ್ಪ್ಸ್ ಪರ್ವತದ ಪ್ರದೇಶಕ್ಕೆ ಚಾರಣಕ್ಕಾಗಿ ಹೋಗ್ತಾರೆ. ಪರ್ವತಗಳ ಚಿಕ್ಕ ಪುಟ್ಟ ಶಿಖರಗಳನ್ನು ಏರಿ ಆನಂದ ಪಡ್ತಾರೆ. ಚಿತ್ರಗಳನ್ನು ತೆಗೆದುಕೊಂಡು ಅಲ್ಲಿ ಡೇರೆ ಹಾಕಿಕೊಂಡು ರಾತ್ರಿ ಕಳೆದು ಮಾರನೇ ದಿನ ಪರ್ವತದಿಂದ ಕೆಳಗೆ ಇಳಿದು ಬರೋದು ಅವರ ಯೋಜನೆಯಾಗಿತ್ತು. ಆದರೆ ರಾತ್ರಿ ಸುಮಾರು ಒಂದೂವರೆ ಅಷ್ಟೊತ್ತಿಗೆ ಅನಿರೀಕ್ಷಿತವಾಗಿ ತುಂಬ ತಣ್ಣಗಿನ ಗಾಳಿ ಬೀಸತೊಡಗಿತು. ನಿಧಾನವಾಗಿ ಹಿಮಪಾತ ಪ್ರಾರಂಭ ಆಯಿತು. ಬೆಳಿಗ್ಗೆ ನಾಲ್ಕರ ಹೊತ್ತಿಗೆ ಭಾರೀ ಹಿಮ ಬೀಳಲಾರಂಭಿಸಿತು. ಇವರು ವಾಸವಾಗಿದ್ದ ಡೇರೆಯ ಬಾಗಿಲು ಮುಚ್ಚಿ ಹೋಗುವಷ್ಟು ಹಿಮ, ಜೋರಾದ ಗಾಳಿ ಎಲ್ಲ ಡೇರೆಯನ್ನು ಹಾರಿಸಿಬಿಡ್ತದೋ ಅನ್ನುವಷ್ಟು ಭೀಕರವಾದಂಥ ಗಾಳಿ. ಚಾರಣಕ್ಕೆ ಹೋದ ಇವರು ಯಾರು ಇಷ್ಟೊಂದು ಚಳಿ ಇರಬಹುದು ಅಂತ ಭಾವಿಸಿರಲಿಲ್ಲ. ಅದಕ್ಕೆ ಬೇಕಾದ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗಿರಲಿಲ್ಲ. ಅವರ ದೇಹ ಮರುಗಟ್ಟತೊಡಗಿತು. ಆರು ಗಂಟೆಗೆ ಇನ್ನೂ ಗಾಳಿ ಬಿರುಸಾಯಿತು. ಅವರು ಕಟ್ಟಿಕೊಂಡಿದ್ದ ಎರಡು ಡೇರೆಗಳು ಹಾರಿ ಹೋದವು. ಎಲ್ಲರೂ ಆಶ್ರಯಕ್ಕಾಗಿ ದಿಕ್ಕು ದಿಕ್ಕಿಗೆ ಓಡತೊಡಗಿದ್ರು. ಅವರ ಬಳಿ ಇದ್ದ ದಿಕ್ಸೂಚಿ ಕೂಡ ಹಿಮದಲ್ಲಿ ಹುಗಿದೋಗಿದೆ. ಒಬ್ಬ ಮನುಷ್ಯ ತನಗೆ ಸರಿ ದೂರದಲ್ಲಿ ಕಾಣ್ತಾ ಇದ್ರೆ ಇನ್ನೊಂದು ಅರ್ಧ ತಾಸಿನಲ್ಲಿ ಯಾವುದಾದ್ರೂ ಆಸರೆಯು ಸಿಕ್ಕದಷ್ಟು ದೂರವಾಗ್ತಾ ಇದ್ದ. ತಾನು ಮರುಗಟ್ಟಿ ಸತ್ತು ಹೋಗ್ತೇನೋ ಅಂತ ಹೇಳಿ ಒಬ್ನಿಗೆ ಅನಿಸ್ಲಿಕ್ಕೆ ಆರಂಭ ಆಯಿತು. ಅವನು ಏನೆಲ್ಲ ಪ್ರಯತ್ನ ಮಾಡಿದ್ರೂ ಯಾವ ಆಸರೆಯೂ ಸಿಗ್ತಿಲ್ಲ. ಸಮಯ ಜಾರ್ತಾ ಇತ್ತು. ಅವನ ಕೈ ಮತ್ತು ಕಾಲುಗಳಲ್ಲಿ ಸ್ಪರ್ಶದ ಪ್ರಜ್ಞೆ ಇರದಂತಾಯಿತು. ಆಯಿತು, ಇನ್ನು ಕೆಲ ಸಮಯದಲ್ಲಿ ಸತ್ತೇ ಹೋಗ್ತೇನೆ ಅಂತ ಅನಿಸ್ತು ಅವನಿಗೆ. ಆದರೂ ಬದುಕುವ ಆಸೆ ಅದಮ್ಯವಾಗಿರ್ತದಲ್ವಾ? ಒದ್ದಾಡಿ ಮರುಗಟ್ಟಿದ ಕಾಲುಗಳನ್ನೆತ್ತಿ ಮುಂದೆ ನಡೆಯಲಿಕ್ಕೆ ಪ್ರಯತ್ನಿಸ್ದ. ಒಂದೆಡೆಗೆ ಜಾರಿ ದಪ್ಪಂತ ಕೆಳಗೆ ಬಿದ್ದ. ಅವನಿಗೆ ಆಶ್ಚರ್ಯ ಹಾಗೆ ಗಾಬರಿ ಒಮ್ಮೆಲೆ. ಆತ ಬಿದ್ದದ್ದು ನೆಲದ ಮೇಲಲ್ಲ, ಇನ್ನೊಬ್ಬ ಮನುಷ್ಯನ ದೇಹದ ಮೇಲೆ. ಮುಖದ ಮೇಲಿನ ಮಂಜು ಸರಿಸಿ ನೋಡ್ದ. ಅದು ಅವನ ಸ್ನೇಹಿತನೇ. ಅವನು ಸತ್ತೇ ಹೋಗಿರ್ಬೇಕು ಅಂತ ಅಂದ್ಕೊಂಡು ಹೃದಯ ಬಡಿತ ನೋಡಿದ್ರೆ ಆತ ಇನ್ನೂ ಜೀವಂತವಾಗಿದ್ದ. ಈಗ ವ್ಯಕ್ತಿಯ ಮುಂದೆ ಎರಡು ಆಯ್ಕೆ ಇತ್ತು. ಮೊದಲನೇ ಆಯ್ಕೆ ಅಂದರೆ ಗೆಳೆಯ ಹೇಗಿದ್ರೂ ಬದುಕೋದಿಲ್ಲ, ತನ್ನನ್ನು ತಾನು ಹೇಗಾದರೂ ಉಳಿಸ್ಕೊಳ್ಬೇಕು. ಇನ್ನೊಂದು ಆಯ್ಕೆ ಏನಂದರೆ ತನ್ನಂತೆ ಕೊನೆಯ ಹಂತದಲ್ಲಿದ್ದಂತಹ ಗೆಳೆಯನಿಗೆ ಸಹಾಯ ಮಾಡೋದು. ಆತ ತಕ್ಷಣ ಒದ್ದೆಯಾಗಿದ್ದ ತನ್ನ ಕೈಚೀಲಗಳನ್ನು ತೆಗೆದು ಕೈಗಳನ್ನು ರಭಸವಾಗಿ ಉಜ್ಜಿಕೊಂಡು ಸ್ನೇಹಿತನ ಕೈಕಾಲುಗಳನ್ನು ಉಜ್ಜತೊಡಗ್ದ.
ಸ್ನೇಹಿತ ನಿಧಾನವಾಗಿ ಕಣ್ಣು ತೆರೆದ. ಇವನು ಎಷ್ಟು ರಭಸದಿಂದ ಅವನ ದೇಹವನ್ನು ಉಜ್ತಾ ಇದ್ದ ಅಂದರೆ ಆ ಚಳಿಯಲ್ಲೂ ಅವನಿಗೆ ಬೆವರು ಕಿತ್ಕೊಂಡು ಬರ್ತಿತ್ತು. ಸ್ನೇಹಿತ ಎದ್ದು ಕುಳಿತ ಧನ್ಯವಾದವನ್ನು ಹೇಳ್ದ. ಆಗ ಈತ ಏನು ಹೇಳ್ದ ಗೊತ್ತೇ? ಮಾರಾಯ, ನಾನು ನಿನ್ನನ್ನು ಬದುಕಿಸುವ ಪ್ರಯತ್ನ ಮಾಡಿದಂತೂ ನಿಜ, ಆದರೆ ಈ ಪ್ರಯತ್ನದಲ್ಲಿ ನನ್ನನ್ನೂ ಕೂಡ ಬದುಕಿಸ್ಕೊಂಡೆ. ಮರುಗಟ್ಟಿ ಹೋಗಿದ್ದ ನನ್ನ ಕೈಕಾಲುಗಳು ಮತ್ತೆ ಸರಿಯಾದವು, ಚಳಿ ಬಿಟ್ಟು ಹೋಯಿತು ಅಂತ. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕಥೆಯಲ್ವಾ? ನಾವು ಮತ್ತೊಬ್ಬರಿಗೆ ಸಹಾಯ ಮಾಡುವ ಪ್ರಕ್ರಿಯೆಯಲ್ಲಿ ನಮ್ಮನ್ನು ಕೂಡ ಉದ್ಧರಿಸಿಕೊಳ್ಳುವ ಕಾರ್ಯ ನಡೀತಾ ಇರುತ್ತೆ. ನಾವು ಕೂಡ ಒಂದು ಹಂತದಲ್ಲಿ ನಿಧಾನವಾಗಿ ಬೆಳೀತಾ ಇರ್ತೀವಿ, ಅಥವಾ ನಾವು ಶ್ರೇಷ್ಠತೆಯತ್ತ ಸಾಗುವ ಖಚಿತ ಮಾರ್ಗವಂದರೆ ಮತ್ತೊಬ್ಬರ ಕಷ್ಟಗಳಿಗೆ, ತೊಂದರೆಗಳಿಗೆ ಸ್ಪಂದಿಸೋದು. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.